ಚಿತ್ರ ಮಾಸ್ಟರ್ ಪೀಸ್, ಹಾಡು ಜಾಗೋರೆ ಜಾಗೋ. ನೇಸರ ಇರದೆ ಏತಕ್ಕೆ ಮುಗಿಲು, ಬೇಸರದಲ್ಲಿ ತಾಯಿಯ ಮಡಿಲು. ಜಾಗೋರೆ ಜಾಗೋ, ಚೂರು ಬದಲಾಗೋ, ಬೇಟೆಯಾಡು ಸಿಂಹ ಮಲಗಿದರೆ ಹೇಗೋ. ಜಾಗೋರೆ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ. ತಾಯಿ ಪ್ರೀತಿ ಮುಂದೆ ಮೂರು ಲೋಕದ ಹಿಂದೆ, ಅವಳ ಹೆಜ್ಜೆ ಗುರುತು ಅನುಸರಿಸಿ ಅನುಕರಿಸು. ಜಗವ ಏನೆಂದರೆ ಅದರ ಚಿಂತೆ ಬೇಡ, ಜಗವ ತೋರ್ದಲ ಪರಿಗಣಿಸಿ ಹೆಸರುಳಿಸು. ಎಲ್ಲರನಿಗೆ ಲೇಖ ನೀಡುವ ಸೃಷ್ಟಿಕರ್ತ ಬ್ರಹ್ಮ, ಅಂತ ಬ್ರಹ್ಮನ ಸೃಷ್ಟಿಯಿಂದ ಇರೋಳೊಬ್ಬಮ್ಮ. ಜಾಗೋರೆ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ. ಸುಡುವ ಕೆಲಸಕ್ಕಷ್ಟೇ ಸೂರ್ಯನಿಗಿದೆಯಲ್ಲ ಬೆಳಗು, ಉಳಿಯೂ ಕೂಡ ಅವನಿಗಿದೆ ಜಗದಲ್ಲಿ. ಪೆಟ್ಟು ತಿಂದ ಮೇಲೆ ಕಲ್ಲು ಒಂದು ಸಿಳಿಯು, ಚಲಿಸೋ ಸಮಯ ಕಲಿಸೋ ಪಾಠವಿದು ಬದುಕಲಿ. ಅಲೆಗಳಿಗೆ ಸೋಲು ಮರಳಾಗಬೇಡ, ಬೆಟ್ಟದಂತೆ ನಿಲ್ಲು, ತಲೆ ಎತ್ತಿಕೊಂಡು ಭುಜ ತಟ್ಟಿಟ್ಕೊಂಡು ರಾಜನಂತೆ ಬಾಳು. ಜಾಗೋರೆ ಜಾಗೋ, ಚೂರು ಬದಲಾಗು, ಬೇಟೆಯಾಡು ಸಿಂಹ ಮಲಗಿದರೇಗೋ. ಜಾಗೋರೆ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗು. Thank you. Chitra master ಗುಡಿ, ಹಾಡು ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆಟ್ಟಿಗೆರೆದೆ ಮರುಭೂಮಿಗೆ ಮೇಲೆ ಇಳಿದಿರೋ ಹಾಗೆ ಅದು ಹೀಗೆ ತನ್ನ ಕಣ್ಣು ಮುಂದೆ ಬಂದು ನೀನು ಅಂದೆ. ಮೊದಲು ಕನಸು ಕಂಡೆ ನಾನು, ಕಣ್ಣ ಮುಂದೆ ಬಂದೆ ನೀನು ಅಂದ. ಮೊದಲು ಕನಸು ಕಂಡ ನಾನು, ಆ ಕನಸಲ್ಲಿ ನಾ ರಾಣಿ, ನಿನ್ನ ರಾಜ, ನಿನ್ನ ತೋಳಿನ ಅರಮನೆ ನಾನು. ಸಾವು ಕೂಡ ನನ್ನ ನಿನ್ನ ಬೇರೆ ಮಾಡೋ ಮಾತೇ ಇಲ್ಲ ನಿನ್ನ ನನಗುವಾಗ. ನಲ್ಲಾಗಿ ಕಾಪಾಡು ಮರಳಿ ಮರೆಯಲಿ ಮತ್ತೆ ಜನಿಸಿ ಬರುವೆ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತು ಒಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆಟ್ಟಿಗೆರೆ ಮರುಭೂಮಿ ಮೇಲೆ ಇಳಿದಿರುವ ಹಾಗೆ ಅದು ಹೇಗೆ ದೂರ ಇನ್ನು ದೂರ ದೂರ ಕರೆದುಕೊಂಡು ಹೋಗು ಮಾಯಗಾರ. ಓ ದೂರ ಇನ್ನೂ ದೂರ ದೂರ ಕರೆದುಕೊಂಡು ಹೋಗು ಮಾಯಗಾರ. ಈ ಭೂಮಿ ಆಚೆ ಕಡಲಾಚೆ ಮುಗಿಲಾಚೆ ಪ್ರತಿ ಜನ್ಮಕ್ಕೂ ಜೊತೆ ಬದುಕುವ ಹಾಗೆ. ಸೂರ್ಯ ಚಂದ್ರ ಎರಡು ತನ್ನ ತನ್ನ ಕಿವಿಗೆ ಇಡೋಡುವ ಇಂದು ಯುಗದಾಚೆಗೋ ದಗಜಾಕು ಬಾಣಾಚಕು ಹುಡುಗಿ ಹುಡುಗಿ ಕೊಡೋ ಖುಷಿ ತಂದು. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತು ಒಳಗೆ ಮತ್ತು ಮಲಗಿದೆ ಈಗ. Thank you.
ಚಿತ್ರ ಪಾರ್ಥ ಹಾಡು ಈ ಪ್ರೀತಿ ಒಂಥರ ಕಚ್ಚುಗುಳಿ. ಈ ಪ್ರೀತಿ ಒಂಥರ ಕಚ್ಚುಗುಳಿ, ಆ ಸೂರ್ಯ ತಗಲಿ ಚಳಿ ಚಳಿ, ನಿರಂತರ ನಸೆಯಿದು ಇದೇನಿದು ಜಾದು ತಿಳಿಯದು. ಈ ಪ್ರೀತಿ ಒಂಥರ ಕಚ್ಚುಗುಳಿ, ಆ ಸೂರ್ಯ ತಗಲಿ ಚಳಿ ಚಳಿ, ಅದೇನು ನಾನು ಮಾಡಲಿ ನಿನ್ನನ್ನು ನೋಡಲು, ಹಾಡು ಹಾಡು ಹಾಡಲಿ ನಿಂಗೆ ಹೇಳಲು, ಓ ತಂಪು ಗಾಳಿನೇ ನಿಂತುಕೊಳ್ಳಿ ಇಲ್ಲಿ, ನನ್ನದೊಂದು ಮಾತು ಕೇಳಿಯ, ಎಲ್ಲೆಲ್ಲಿ ಹುಡುಕಿ ಆ ನನ್ನ ಹುಡುಗಿಯಲ್ಲಿ ಕಾಣುತ್ತಾ ನೋಡಿ ಎಳೆಯ, ಈ ಭೂಮಿಗೂ ಆ ಬಾನಿಗೂ ಹೂವಿಗೂ ದುಂಬಿಗೂ ಸೇತುವೆನ ತಾನೇ. ಈ ಪ್ರೀತಿ ಒಂಥರ ಕಚ್ಚುಗೋಲಿ, ಆ ಸೂರ್ಯ ತಗಲಿ ಚಳಿ ಚಳಿ, ಆ ಚುಕ್ಕಿ ಆಟ ಆಡುವೆ, ಆ ಕಣ್ಣು ಮಿಂಚಿದೆ, ಅಕ್ಕಿ ಹಾಡು ಹಾಡಲಿ ದನಿಯ ಕೇಳಿದೆ, ಓ ಮೇಘ ಮಾಲೆ ನನ್ನ ಮಾತು ಕೇಳಿ ತೇಲಿ ನಿನ್ನಲ್ಲಿ ಹೋಗಿಯ, ಆಕೆನ ಕಂಡು ನಿನ್ನ ನೆತ್ತಿಕೊಂಡು ತಂದು ನೀ ನನಗೆ ಕೊಡು ನೀಡುವಿಯ. ಈ ಆತರ ಈ ತಲ್ಲಣ ಈ ಆತರ ಈ ಕಂಪ ತಾಳೆ ತಿಳಿದೇನು. ಈ ಪ್ರೀತಿ ಒಂಥರ ಕಚ್ಚುಗೋಲಿ, ಸೂರ್ಯ ತಾಗಲಿ ಚಳಿ ಚಳಿ. Thank you. ಚಿತ್ರ ನಾಗಮಂಡಲ ಹಾಡು ಗೆದೆಯಬೇಕು ಮಗಳ. ಗೆದೆಯಬೇಕು ಮಗಳ, ಗೆದೆಯಬೇಕು, ಗೆದೆಯ ಮಗಳ ಮನಸ್ಸು ಕದಿಯಬೇಕು, ಕದಿಯಬೇಕು ಮಗಳ. ಮುತ್ತಾಗ ಬಂದರೆ ಮಾರು ದೂರ ಸರಿ ತಂಗಿ, ಸಿಟ್ಟಾಗಿ ನಿಂತರೆ ಮುದ್ಲೆ ಕರಿ ತಂಗಿ, ಕರಿಯ ಕೈಯ ಗುಂಟು ಸರ್ದಾರ ಸರ್ದಾರ ಸಲಾದು ಸತ್ಕೊಂಡು ಸುಸ್ವರ ಹೊರಡಿಸುವ ತಂಗಿ, ಗದಿಯಬೇಕು ಮಗಳ. ತುತ್ತಷ್ಟು ಹಾಲಿಗೆ ರುಚಿ ಬರ್ತೈತಿ ಮಗಳು, ಕಲ್ಲಷ್ಟು ಹಣ್ಣಿಗೆ ಸವಿರ್ತೈತಿ ಬಾಳ, ಚೆನ್ನಾಗಿ ಹಾಲಾಗಿ ಹೂವಾಗಿ ಹಣ್ಣಾಗಿ ನಿನಗೆ ಯಾವಾಗ ಒಪ್ಪಿಸ್ಕೊ ಮಗಳ, ಗದಿಯಬೇಕು ಮಗಳ. ಮೈ ಮರ್ಸು ಅಟ್ಟಿದ್ದು ಮರೆಯಲು ಬೇಡ, ಮೈ ಮೇಲಿನ ಸೆರಗು ಸ್ವಲ್ಪ ಸರಿಸಿ ನೋಡು, ಮೈಗಂಡ ಮಕರಂದ ನಾಲಿಗೆ ನೀರು ತೇರಲೆ, ಮನಸ್ಸಚ್ಚಿ ಆಡಿದರೆ ನಾಲಿಗೆ ಸೇರಲಿ, ಗದಿಯಬೇಕು ಮಗಳ, ಗದಿಯಬೇಕು, ಗದಿಯ ಮಗಳ ಮನಸ್ಸು ಕದಿಯಬೇಕು.
ಚಿಕ್ಕಿ ಅಂತಕಿ ಹಾಡ ಅದೇ ಚಿತ್ರದ್ದು. ಚಿಕ್ಕಿ ಅಂತಕಿ ಅಕ್ಕ ಕೇಳವ್ವ, ನಿಟ್ಟಿಸುರು ನಿನಗೇನು ಸಖಿಯವ್ವ, ದಿಕ್ಕು ಯಾತಕ್ಕೆ ಬಾಳು ಮೆಚ್ಚಿದೆ ಯಾಕವ್ವ, ದಿಟ್ಟಿಸುರು ನಿನ್ನ ಮರಿತವ್ವ, ನೋವು ನಿನ್ನದು ಈ ಜೀವ ನಿನ್ನದು, ನೋವು ನಿನ್ನನ್ನು ಇರಿತಾವೆ ಇರಿತಾವೆ ಎದೆಯ ಉರಿತಾವೆ ಉರಿತಾವೆ ಮನಸ್ಸು ಮುರಿತಾವೆ. ವೇಷಗಾರ ಹೆಣ್ಣಿನ ನಗೆಗೆ ದಾಸನಾಗಿ ನಿಲ್ತಾನೆ, ದಾಸರದ ಮನೆತಾನೆ ಚೆಲ್ತಾನೆ ಗೆಲ್ತಾನೆ. ಮತ್ತು ಮತ್ತು ನೋಡ್ತಾಳೆ, ಅತ್ತ ಇತ್ತ ಓಡ್ತಾಳೆ, ತುತ್ತು ತುತ್ತು ಅಡ್ದಂಗೆ ಮತ್ತಷ್ಟು ಕಾಡ್ತಾಳೆ, ಸುತ್ತಮುತ್ತ ಸುತ್ತಾಳೆ, ಕೈ ಕೈನ ಎಳಿತಾಳೆ, ಮುತ್ತು ಮೈ ನುತ್ತಾಳೆ, ಕಣ್ಣು ಕೊಡ್ತಾಳೆ, ಚೆಲ್ಲು ಚೆಲ್ಲು ಮಾತನಾಡಿ ಮುತ್ತು ರಾಶಿ ಚೆಲ್ತಾಳೆ, ನಲ್ಲ ನಲ್ಲ ಕೂಡಿಕೊಂಡು ಮಲ್ಲನನ್ನು ಕರ್ತಾಳೆ, ನಗುತ್ತಾಳೆ, ಕೈ ಸಿಗುತ್ತಾಳೆ, ಸಿಗದಂಗೆ ಸಾಕ್ತಾಳೆ, ಮರಿತಾಳೆ, ಸುಖ ಸುರಿತಾಳ ಮತ್ತು ಕರೀತಾಳ. Thank you. Chitra Johnny Johnny yes papa. ಹಾಡು ಹೊಸ ಪದ್ಮಾವತಿ. ಪಕ್ಕಾಗಿ ಟ್ವಿಂಕಲಾಗಿ ಎಲ್ಲ ಸೈನ್ ಆಗಿದೆ, ಸಿಹಿಯಾಗಿ ಸಿಂಪಲಾಗಿ ಮ್ಯಾಟರ್ ಸಿಂಕ್ ಆಗಿದೆ. ನಾನು ಕಾಲು ಮಾಡು ಕಾಲಿಂಗ್ ಬೆಲ್ಲು ನೀನೇ ಸೇವಂತಿ, ಈ ಬ್ಯೂಟಿಫುಲ್ ಆಸೆಗಳ ಏನಂತ ಹೆಸರಿದ್ದಿ, ನಿನ್ನ ಅಪ್ಪಿ ತಪ್ಪಿಕೊಂಡು ನಿನ್ನ ಎಂತ ಬೇಕು ಆ ರೀತಿ ನನ್ನ ಲೈಫ್ ಲೈಟ್ ಡೌನ್ ಮಾಡು ಹೊಸ ಪದ್ಮಾವತಿ. ನೀ ಕಲರ್ ಕಲರ್, ನೀನು ಕಲರ್ ಕಲರ್, ನೀ ಕಲರ್ ಕಲರ್ ಕಲರ್, ನಿನ್ನ ಬಣ್ಣ ಬಣ್ಣ ಬಣ್ಣದ ಗುಂಗಲಿ ಮೂರು ಲೋಕನ ತೋರಿಸ್ಬಿಟ್ಟೆ. ನೀ ಕಲರ್ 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 ಗುಂಗಲಿ, ನಾನು ಹೊಸ ಕಲರ್ಫುಲ್ ಆಗಿಬಿಟ್ಟೆ. ನಿನ್ನ ಬಣ್ಣ ಬಣ್ಣ ಬಣ್ಣದ ಗುಂಗಲಿ ಮೂರು ಲೋಕನ ತೋರಿಸ್ಬಿಟ್ಟೆ. ಕ್ಲಾಸ್ ಆ್ಯಂಡ್ ಕ್ಲಾಸಿಕ್ ನಾನು ತುಂಬಾ ಸ್ಟ್ಯಾಂಡರ್ಡು, ಸುತ್ತಿ ಮಾಡಿ ಪ್ಲೀಸ್ ಮಾಡಿದರು ಕಷ್ಟನೇ ಬಿಡೋದು, ರೋಸಾನ ಸೇಪ್ ಮಾಡೋಕೆ ಮುಳ್ಳೇನೆ ಇರಬೇಕಂತ ನಿನ್ನಿಂದ ಮುಂದೆ ಸುತ್ತಾಡ್ಕೊಂಡು ಸಖತ್ತಾಗಿ ನೋಡ್ಕೋತೀನಿ ಪದ್ಮಾವತಿ. ನಿನ್ನ ಕಲರ್ ಕಲರ್ ಕಲರ್, ನಿನ್ನ ಕಲರ್ ಕಲರ್ ಕಲರ್, ನಿನ್ನ ಬಣ್ಣ ಬಣ್ಣದ ಗುಂಗಲ್ ಮೂರು ಲೋಕನ ತೋರಿಸ್ಬಿಟ್ಟೆ. ನಿನ್ನ ಕಲರ್ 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 ನಾನು ಕಲರ್ಫುಲ್ ಆಗಿಬಿಟ್ಟೆ. ನೀ ಬಣ್ಣ ಬಣ್ಣ ಗುಂಗಲ್ ಮೂರು ಲೋಕನ ತೋರಿಸ್ಬಿಟ್ಟೆ. ಇಂಥ ಒಳ್ಳೆ ನೆಂಟು ಸಿಗದಂಥ ದೊಂಟು, ತುಪ್ಪದಲ್ಲಿ ತಿಂದಾಗೆ ಒಬ್ಬಟ್ಟು ಆ ಪದ್ದು, ಆಸೆ 108 ಆಕಳ 3 ಗಂಟು, ಕುಟುಂಬ ಇದನ್ನೇ ಮಾತು ಬಿಟ್ಟು ಸ್ಟೈಲಾಗಿ ಊರೆಲ್ಲ ನಾನು ಫೇಮಸ್ಸು, ನನ್ನ ಹಿಂದೆ ಒಮ್ಮೆ ನೋಡು ಹುಡುಗರು ಸರ್ಕಸ್ಸು, ನಗುವನ್ನೆಲ್ಲ ಕಲೀಲ ಅಭಿಮಾನ ಅವರ ಮನೆ, ನನ್ನ ಕೈ ಎತ್ತಿ ಮುಗಿದಂದ್ರೆ ದುನಿಯಾ ಪೂರ ನಂದೇನೆ Padmavati. Colour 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 colour, ನೀ ಬಣ್ಣ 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 ಗುಂಗಲು ಮೂರು ಲೋಕನ ತೋರಿಸ್ಬಿಟ್ಟೆ.
Thank you. Chitra Jackson, ಹಾಡು ಔಸಫ್ ಕುಮಾದ. ನಮ್ಮ ಹುಡುಗಿರು ಫೇರ್ ಆ್ಯಂಡ್ ಲವ್ಲಿ, ನನ್ನ ಜೇಬು ಆಲ್ವೇಸ್ ಖಾಲಿ, ಆದ್ರೂ ಪ್ರೀತಿ ನಾನು ಸಖತ್ ಭರ್ಜರಿ. ಅವರಮ್ಮ ಬಿಗ್ FM, ಅವರಪ್ಪ ಓಲ್ಡ್ ಮೆಷಿನ್, ಆದ್ರೂ ನಮ್ಮವಳಂತೆ ಸಖತ್ ಆಸಮರಿ. ಅಪೋಸಿಟ್ ಆಫ್ ಸುಕುಮಾದ ನನ್ನ ಲವರ್ ಮಾಮು, ಏರಿಯಾದಲ್ಲಿ ನನ್ನ ಲವ್ ಸಖತ್ ಫೇಮಸ್ಸು ಮಾಮು. ನಮ್ಮ ಹುಡುಗಿರು ಫೇರ್ ಆ್ಯಂಡ್ ಲವ್ಲಿ, ನನ್ನ ಜೇಬು ಆಲ್ವೇಸ್ ಖಾಲಿ. ಗುಂಡಾಗಿರೋ ಪ್ರಪಂಚದಲ್ಲಿ ಗುಲ್ಕನ್ ತಿನ್ಕೊಂಡು ಬದುಕು, ಗುಂಡಿ ಹೊಡ್ಕೊಂಡು ಹೋಗಬೇಡ, ಟೆಂಪ್ರರಿ ಜೀವನದಲ್ಲಿ ಪರ್ಮನೆಂಟ್ ಆಗಿ ಬದುಕು. ಹುಡುಗಿ ಹಿಂದೆ ಅಲಿಬೇಡ, ಕಲರ್ಫುಲ್ ಭೂಮಿ ಮೇಲೆ ಕಲರ್ಫುಲ್ ಆಗಿ ಬದುಕು. ಲವ್ ಅಂತ ಸಾಯ್ಬೇಡ, ಕಟನ್ ಫೇಟ ಪದ್ಮ, ನಿನ್ನ ಗರ್ಲ್ ಫ್ರೆಂಡ್ ಅಂತ ಸ್ವಾಮಿ. ರಾಮನ ಕಾಲದ ಬುದ್ಧಿ ನಮ್ಮದು, ಒಬ್ಬಳೇನ ಲವ್ವರು, ಯಾರೇ ಮಾಡ್ಸಕ್ಕೆ ಬಂದರು ನನಗೆ ಬ್ಯಾಟ್ರಿ ಫ್ಲವರು. ಅವಳ ಲೈಫಿಗೆ ಯಾವತ್ತೂ ನನ್ನ ಡ್ರೈವರು, ಇವ ನನ್ನ ಡ್ರೈವರು. ಏನು ಡೇ ಆ್ಯಂಡ್ ನೈಟ್ ಮಿಸ್ ಇಲ್ಲದಂಗೆ ಮಾಡಿನ ಕೇರು. ಎವ್ರಿ ಡೇ ಹೂ ಕೊಟ್ಟೆ, ನನ್ನ ದಾರಿ ಮರ್ತು ಬಿಟ್ಟೆ, ಮರ್ತಲ್ಲ ಕೊರತೆ ಫ್ಲಡ್ಡಲ್ಲಿ ಬ್ಯಾನರ್ ಬರೆದೆ, ಆದ್ರೆ ಅವಳು ತಪ್ಪಿಲ್ಲ ಆಕೆ ಗುರು. ಅಪೋಸಿಟ್ ಆಫ್ ಸುಕುಮಾದ ನನ್ನ ಲವರ್ ಮಾಮು, ಏರಿಯಾದಲ್ಲಿ ನನ್ನ ಲವ್ ಸಖತ್ ಫೇಮಸ್ ಮಾಮು. Thank you. ಚಿತ್ರ ಪರಿಚಯ, ಹಾಡು ನಲಿದಾಡೋ ಕಾಮನ ಬಿಲ್ಲು. ನಡೆದಾಡುವ ಕಾಮನ ಬಿಲ್ಲು, ಉಸಿರಾಡುವ ಗೊಂಬೆ ಇವಳು, ಸಿಗಲಾರಳು ಹೋಲಿಕೆ ಇವಳು, ಏನಂದರೂ ಸುಂದರ ಸುಳ್ಳು. ನಲಿದಾಡುವ ಕಾಮನ ಬಿಲ್ಲು, ಉಸಿರಾಡುವ ಗೊಂಬೆ ಇವಳು, ಸಿಗಲಾರಳು ಹೋಲಿಕೆ ಇವಳು, ಏನಂದರೂ ಸುಂದರ ಸುಳ್ಳು. ನಲಿದಾಡುವ ಕಾಮನ ಬಿಲ್ಲು, ನಕ್ಕರೆ ಸೇರಿದಾಗೆ ಸಾವಿರ ಶುಭ ಶಕುನ, ಮಾತಿನ ಲಹರಿ ಒಂದು ಸುಂದರ ಸವಿಗಾನ. ನಕ್ಕರೆ ಸೇರಿದಾಗೆ ಸಾವಿರ ಶುಭ ಶಕುನ, ಮಾತಿನ ಲಹರಿ ಒಂದು ಸುಂದರ ಸವಿಗಾನ. ಬೆಳ್ಳಿ ಮೋಡ ಇವಳ ಮನಸ್ಸು ಮನಸ್ಸು, ಮಿಂಚು ಬಲಿಯದರ ಮನಸ್ಸು, ಸ್ವರ್ಗದಲ್ಲಿರುವ ಸೊಗಸು ಸೊಗಸು ಮಾರುತನ ಮಾಯದ ಕನಸು. ಪದೇ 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 ಅರೆರೆ ಮರಳಾದೆ ನೋಡಿ ಇವಳಂತ ಮೋದಿ. ನಲಿದಾಡುವ ಕಾಮನ ಬಿಲ್ಲು, ಉಸಿರಾಡುವ ಗೊಂಬೆ ಇವಳು. ದೀಪದ ಕಣ್ಣುಗಳಲ್ಲಿ ಹುಣ್ಣಿಮೆ ಪ್ರತಿಕ್ಷಣವು, ಕೆನ್ನೆಯ ದಿನ್ನೆಗಳಲ್ಲಿ ಮುಗಿಯದ ಮುಂಜಾವು. ದೀಪದ ಕಣ್ಣುಗಳಲ್ಲಿ ಹುಣ್ಣಿಮೆ ಪ್ರತಿಕ್ಷಣವು, ಕೆನ್ನೆಯ ದಿನ್ನೆಗಳಲ್ಲಿ ಮುಗಿಯದ ಮುಂಜಾವು. ಹೆಜ್ಜೆ ಹಾಕು ಇವಳ ನಾಯಕ ನಾಯಕ, ಭೂಮಿಗೇನು ಪುಳಕ ಚಳಕ, ಬಾನಿಗ ಇಲಿಕಿ ಇಣಿಕಿ ಇಣಿಕಿ ದೇವರು ನೋಡುವ ತವಕ. ಸವಿ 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 ಈ ಹುಡುಗಿದೇನು ಶರಣಾದೆ. ನಲಿದಾಡುವ ಕಾಮನ ಬಿಲ್ಲು, ಉಸಿರಾಡುವ ಗೊಂಬೆ ಇವಳು, ಸಿಗಲಾರಳು ಹೋಲಿಕೆ ಇವಳು, ಏನಂದ್ರು ಸುಂದರ ಸುಳ್ಳು, ನಲಿದಾಡುವ ಕಾಮನ ಬಿಲ್ಲು. Thank you.
ಚಿತ್ರ ಶ್ರೀಕಂಠ ಹಾಡು ಒಂದೊಂದು ಸಾರಿ ಹಿಂಗೆ. ಒಂದೊಂದು ಸಾರಿ ಹಿಂಗೆ ನೋಡ್ತಾ ಇದ್ದಂಗೆ ಆಕಾಶ ನನಗೆ ಮೇಲೆ ತಂದಿಂತಾನೆ. ಗಂಡು ಅಂದ್ರೆ ಹಿಂಗೆ, ಪ್ರೀತಿ ಅಂದರೆ ತಂತಾನೆ, ಬಂಡಿ ಆದರೆ ಬೆನ್ನಂತೆ ಕರಗೋತಾನೆ. ನನಗೆ ಇದೇನಂತ ಕಾಣೆ, ಮನಸ್ಸು ಕಳೆದೋಗಿದೆ, ಹೊರಗೆ ನನ್ನ ನೀನೆ ನಿಂದೇ ಜಪವಾಗಿದೆ. ಒಂದೊಂದು ಸಾರಿ ಹಿಂಗೆ ನೋಡ್ತಿದ್ದಂಗೆ ಆಕಾಶ ನನಗೆ ಮೇಲೆ ತಂದಿಂತಾನೆ. ಪ್ರೀತಿಯಿಂದ ತಾನೇ ಆ ಮೋಡ ಕರಗಿ ಮಳೆ ಸುರಿದು ಹೌದಾ, ಪ್ರೇಮ ಇದ್ರೆ ತಾನೇ ಆ ಕಡಲ ಕಡೆಗೆ ಮಳೆಯು ಹೊರಿದು ಹಾಗೆ ದುಂಬಿ ದಂಡವು ಕೊಂಡು ಶರಣಾಗೋದು, ಈ ಜಿಂಕೆ ದಂಡು ಹಸಿರು ಕಂಡು ಮರಳಾಗೋದು, ಬೀಸೋ ಗಾಳಿ ಬಾರಿ ಮಾರೋ ತಲೆ ಬಾಗೋದು, ಈ ಕಡಲ ನೀರು ಕುಣಿ ಕುಣಿದು ಅಲೆಯಾಗೋದು. ಒಂದೊಂದು ಸಾರಿ ಹಂಗೆ ನೋಡ್ತಿದ್ದಂಗೆ ಆಕಾಶ ನನಗೆ ತಂದೆ ತಾನೆ. ಸೂರ್ಯಚಂದ್ರ ಸಾಕ್ಷಿ 1000 ವರ್ಷ ಕಾಯಿಯಾಗಿರ್ತೀಯ ಹೌದಾ, ನಮ್ಮ ಮುದ್ದಿನ ಮಡದಿಯಾಗಿ ನೂರಿನ ಮಕ್ಕಳ ತಾಯಿಯಾಗಿ ಹಂಗೆ ಜೋಡಿ ಹಾಕಿ ನಾವು ಇರೋಣ ಬಾ. ಆ ಕಾಮನ್ ಬಿಲ್ಲು ಜಾರಿ ಕಂಪೆ ಜಾರೋಣ ಬಾ, ಕಾಡು ಕಣಿವೆ ಬೆಟ್ಟ ಗುಡ್ಡ ದೂರವ, ಈ ಪ್ರೀತಿಯಲ್ಲಿ ಮುಳುಗಿ ಎದ್ದು ಈಜಾಡುವ. ಹೆಣ್ಣು ಅಂದ್ರೆ ಹೀಗೇನೆ, ವಯಸ್ಸಿಗೆ ಬರುತ್ತೆ ಹೀಗೇನೆ, ಆಕಾಶಗೇನೆ ಹಾಕೋದು ಸಹಜ ತಾನೆ. ಪ್ರೀತಿ ಅಂದ್ರೆ ಹೀಗೇನೆ, ಎರಡು ಜೀವ ಒಂದೇ, ಭೂಮಿ ತಗೊಂಡು ನಾವು ನೀನು. Thank you. ಚಿತ್ರ ಮುಂಗಾರು ಮಳೆ ಹಾಡು ಒಂದೇ ಒಂದೇ ಸಾರಿ. ಒಂದು ಕ್ಷಣ ಎದುರಿದು, ಒಂದು ಕ್ಷಣ ಎದುರಿದು, ನನ್ನ ಈ ಬಾಳನ್ನು ನೀ ಸಿಂಗರಿಸಿದೆ, ನನ್ನ ಮೈ ಮನಸ್ಸನ್ನು ನೀ ಆವರಿಸಿದೆ. ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ಕಣ್ಣ ತುಂಬ ನಿನ್ನನ್ನು ನಾ ತುಂಬಿಕೊಂಡೇನು, ನಿನ್ನಿಂದ ನನ್ನನ್ನು ನಾ ಕಂಡುಕೊಂಡೇನು, ನೀ ಯಾರು ಕಾಣೆನು ನನ್ನೊಳಗೆ ನೀನು, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ. ನಿನ್ನ ನಗು ನೋಡಿದಾಗ ಹಗಲಲ್ಲೂ ಸಹ ತಿಳಿ ಬೆಳದಿಂಗಳು ಸುರಿದಂತಾಯಿತು, ಸವಿದಂತಾಯಿತು. ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ, ಕಣ್ಣ ತುಂಬ ನಿನ್ನ ನನ್ನ ತುಂಬಿಕೊಂಡೇನು, ನಿನ್ನಂತೆ ನಾ ಕಂಡುಕೊಂಡೇನು, ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ. Thank you.
ಚಿತ್ರ ಕಿರಿಕ್ ಪಾರ್ಟಿ ಹಾಡು ಕಾಗದದ ದೋಣಿಯಲ್ಲಿ. ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸಿದೆ ಹನಿಯೊಂದು ಹಗುರಾಗಿತೇನೋ ನಾನು ದೇವಾರ, ಕಂಡಿತೇನು ತಂಪಾದ ತೀರ, ಸಿಕ್ಕೈತೇನು ಮುಂದಿನ ದಾರಿ, ನನ್ನಲ್ಲಿ ಕಲ್ಪನೆ ಮೀರಿದೆ ಇನ್ನೊಂದೇ ವಿಸ್ಮಯ ತೋರಿ, ಆಡಲಿ ಅಕ್ಕಿದೆ ನೆನಪಿನ ಪುಟ್ಟ ಜೋಳಿಗೆ, ಬೆನ್ನಲ್ಲಿದೆ ಆಧಾರ ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ, ಈ ಹೆಜ್ಜೆಗೆ ಗುರುತಲ್ಲವೇ, ಆಳಿಸ್ತಿರುವ ಮಳೆಗಾಲವೇ, ನಾನಿನ್ನ ಮಡಿಲಲ್ಲವೇ, ಬರಿಗಾಲಿನ ಮಗುವಾಗುವೆ, ಮನಸ್ಸು ಸಂಗತಿನೂ ಉದ್ಧಾರ, ಬಂದೈತು ನನ್ನ ಬಿಡಾರ, ಸಿಕ್ಕಂತೆ ಮುಂದಿನ ದಾರಿ, ನನ್ನೆಲ್ಲ ಕಲ್ಪನೆ ಮೀರಿ ಇನ್ನೊಂದು ವಿಸ್ಮಯ ತೋರಿ. Thank you. Chitra happy birthday ಹಾಡು ಹೋಗುಮೆ. ಹೋಗುಮೆ ಹೋಗುಮೆ ಎಲ್ಲರ ಒಂದಪ್ಪ ಕದ್ದು ಹೋಗುಮೆ, ಬರುಮೆ ಬರುಮೆ ಮಾರಿ ಹಬ್ಬದ ಕಳ್ಕೊಂಡು ಬರುಮೆ, ನಂದಿ ಬಡ್ಲು ಕಣ್ಣೋಳೆ ಬೆನ್ನಿ ಕಡಿಯೋಳೆ, ಪರ್ಪಂಚಂದ್ರ ನಿನಗೆ ನಂಗೆ ಆನೆ ಮಾಡಲು ಕಾವೇರಿ ಮ್ಯಾಗೆ, ಹೋಗುಮೆ ಹೋಗುಮೆ ಎಲ್ಲರೊಂದಪ್ಪ ಕದ್ದು ಹೋಗುಮೆ, ಬರುಮೆ ಬರುಮೆ ಮಾರಿ ಹಬ್ಬ ಕರ್ಕೊಂಡು ಬರುಮೆ, ನೋಡು ಕೂಡ ವಯಸ್ಸು ಅಲ್ಲವ ನಂದು, ಕಾಡು ಕೂಡ ವಯಸ್ಸು ಕಣೆ ನಿಂದು, ಅಯ್ಯೋ ಪಡ್ಕೊಂಡು ಬುಡು ಬುಡಂಗೆ ಮನಸ್ಸು, ಕನ್ನಡಿ ಕಣ್ಣು ಹೊಡಿತಾವೆ ಬಾ, ಬಲಿಯು ಕೈ ಎಳಿತಾ ಬಾ, ಆ ಫೋನ್ ಆಸೆ ನಿನ್ನ ಮೇಲೆ, ನನಗೂ ಪ್ರೀತಿ ನಿನ್ನ ಮೇಲೆ, ಚುಂಚುನ್ಗಿರಿ ಭೈರವ ನಾನೇ, ಹೋಗುಮ ಹೋಗುಮೆ ಎಲ್ಲರೊಂದಪ್ಪ ಕದ್ದು ಹೋಗುಮೆ, ಬರುಮೆ ಬರುಮೆ ಮಾನಿ ಹಬ್ಬ ಕರ್ಕೊಂಡು ಬರುಮೆ, ನಿಲ್ಲುಮೆ ಬಲು ದೂರ ದೂರ ಮಾಡುವೆ ಪ್ರೀತಿ ಮನಸಾರ, ನೀ ಆಗ ಅಂದ್ಬಿಟ್ಟೆ ಎದೆ ಭಾರ, ಆಗುಮೆ ಆಗುಮೆ ನಾವು ಜೋಡೆತ್ತು, ಅದಕ್ಕೆ ನೀನು ಕೈ ಎತ್ತು, ಸೋಲ್ಗತಿ ಯಾರು ನಿಂಗೆ ಕೈ ಮುಟ್ಟಿ ಸಣ್ಣ ಮಾಡುವೊಳಗೆ ಮೇಲ್ಕೊಟ್ಟಿ ಚೆಲುವ ನಾನೇ, ಯಾವಳೆ ಯಾವಳೆ ಮಲಿಗುವ ಗಮ್ ಅನ್ನೋಳೆ, ಯಾವನು ಏನು ಅನ್ಕೊಳ್ಳಿ ಇವನ್ಯಾಗ ನನ್ನ ಅನ್ನೋಳೆ. ಇದೇ ಚಿತ್ರದ ಹ್ಯಾಪಿ ಬರ್ತ್ಡೇದು. ಪ್ರತಿ ಮೌನ ಪರಿಚಯವಾಗಲು, ಪ್ರತಿ ಮೌನ ಪರಿಚಯವಾಗಲು ಶುರುವಾಯಿತು, ನಿನ್ನ ಜುಲ್ ಜುಲ್ ನಗುವಲ್ಲಿ ಮೀಯುವ ಮನಸ್ಸಾಯಿತು, ಬೀಸೋ ಗಾಳಿ ಮಳೆಗಾಯನ, ಓಡೋ ನದಿಗೆ ಸಲಿನ ಸ್ನಾನ, ಯಾವ ಸ್ನೇಹವಿದು ಮುದ್ದುಲಾಸ ಮೋಹವಿದು, ಪ್ರತಿ ಮೌನ ಪರಿಚಯವಾಗಲು ಶುರುವಾಯಿತು, ನಿನ್ನ ಜುಳು ಜುಳು ನಗುವಲ್ಲಿ ಮೀಯುವ ಮನಸ್ಸಾಯಿತು, ನೂರು ಥರ ತಾರೆಗಳ ನೋಳುವಂಥ ಆಕಾಶ, ನಿನ್ನ ನನ್ನ ಕುರಿತು ದಿನ ಹೊಸ ಹಾಡುತ್ತಾಗುತ್ತಿದೆ, ಈ ಭೂಮಿ ಪಲ್ಲವಗಳಲ್ಲಿ ಪಾತ್ರ ವಹಿಸುತ್ತಿದೆ, ಈ ಕಾಲು ನಮ್ಮ ಪ್ರೀತಿ ಗುರುತು, ಮಳೆ ಬೀಳಲಿ ಬುಟ್ಟಿ ಒಣೆಯುವಂಥ ತಿಂಗಳ ಬಳಿಗೆ ಬಟ್ಟಿ ಇಳಿಸುತ್ತಾ ಹೋದಂಥ ಕತೆ, ಈ ನಮ್ಮ ಸ್ವಂತ ಕತೆ.
ನಿನ್ನ ಕಣ್ಣಿನ ಕುಂಚದಲ್ಲಿ ಬಣ್ಣ ಬಿಡುವ ಆಸೆ, ಪ್ರತಿಕ್ಷಣ ತೊಯ್ದ ಚಿತ್ರಪಟವಾಗಿ, ಮರುಕ್ಷಣ ಒಯ್ದಾಡ ಗಾಳಿಪಟವಾಗಿ, ನಮ್ಮಿಬ್ಬರ ಉಸಿರಾಟ ಈ ಹೊಸತು, ಉಸಿರೇನು ಹೃದಯ ಚಾವಣಿ, ಎದೆ ತಾಳ ಕೊಲುವೆ ಲಾವಣಿ, ಏನೋ ಮಾತುಕತೆ ಮನುಷ್ಯರ ಕತೆ, ಪ್ರತಿ ಮೌನ ಪರಿಚಯವಾಗಲು. ಇದೇ ಚಿತ್ರದ್ದು ಹ್ಯಾಪಿ ಬರ್ತ್ಡೇ. ನೀನಾಗಿ ಹೇಳಿಲ್ಲ ಕಾರಣ, ನೀನಾಗಿ ಹೇಳಿಲ್ಲ, ನಾನಾಗಿ ಹೇಳಿಲ್ಲ ಕಾರಣ, ಯಾರಿಗೆ ಹೇಳಿಲ್ಲ ಈ ಮೂಗ ಮನಸ್ಸಿನ ತಲ್ಲಣ, ಮಾಡಿನ ತಪ್ಪಿನ ನಾನೀಗ ಜೀವಚ್ಚು ನಿನ್ನಂತ ಇರುವಾಗ ನನ್ನೇಕೆ ದೂರ ಮಾಡಿದೆ? ನೀನಾಗಿ ಹೇಳಿಲ್ಲ, ನಾನಾಗಿ ಕೇಳಿಲ್ಲ ಕಾರಣ, ಯಾರಾಗಿ ಹೇಳಿಲ್ಲ ಈ ಮೂಕ ಮನಸ್ಸಿನ ತಲ್ಲಣ, ಈ ತುಂಬಿದ ಭಾವನೆಗಳು ಮೇಲತ್ತಿಗೆ ಮೂಲ ಚುಚ್ಚಿದೆ, ಹೂಗಟ್ಟಿದ ಕನಸುಗಳು ಈಗ್ಯಾಕೆ ಸುಳ್ಳು ಮಾಡಿದ, ಹೃದಯ ಕೊಲ್ಲೋದು ಅಹಂಕಾರ ಯಾರು ಕೊಟ್ಟರು ಅಧಿಕಾರ, ಬದುಕು ನಿಂದ ಅಂದುಕೊಂಡರು ಜೀವಕ್ಕೆ ಮೀರಿ ಪ್ರೀತಿಸಿದರು ನನ್ನೇಕೆ ದೂರ ಮಾಡಿದೆ? ನೀನಾಗಿ ಹೇಳಿಲ್ಲ, ನಾನಾಗಿ ಕೇಳಿಲ್ಲ ಕಾರಣ, ಯಾರಿಗೂ ಹೇಳಿಲ್ಲ ಈ ಮೂಕ ಮನಸ್ಸಿನ ತಲೆನ, ಕಣ್ಣಾಗೋ ಬಾಳಿಗೆ ಕಣ್ಣೀರಿನೊಂದು ಕತೆ ಬರೆದೆ, ಒಂದಾಗೋ ಆಸೆಗೆ ಒಂದಿಗೂ ಬರೆಯಲಿದೆ, ಸುಳ್ಳು ಕೂಡ ನಿನ್ನತಕ್ಕೆ ಸುಳ್ಳು ಪ್ರೀತಿ ಸಾಧಿಸಿದೆ, ನೀನಾಗಿ ಕೇಳಿಲ್ಲ, ನಾನಾಗಿ ಹೇಳಿಲ್ಲ ಕಾರಣ. Thank you. ಚಿತ್ರ ವೀರಪ್ಪ ನಾಯಕ, ಹಾಡು ಜೀವಜ್ಯೋತಿಯೇ. ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಜೀವಜ್ಯೋತಿಯೇ ಜೀವಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ? ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ ಪಲ್ಲಕ್ಕಿ ನಾನು ಹೊಡಿತೀಯೆಂದು, ಮರೆಯುತ್ತಾಳೆ ನನ್ನ ಬಾಲ ಭಾಗ್ಯ ದೇವತೆ, ಪತಿ ಪ್ರೀತಿಯ ವಂಚಿ ಇನ್ನೊಂದು ಜನ್ಮದಲ್ಲಿ ಮಗನ ಹುಟ್ಟು ಕಣ್ಣಿಗೆ ರೆಪ್ಪೆಯ ಜೋಪಾನ ಮಾಡುವೆ, ಜನ್ಮದ ನಾಯಕಿಗೆ ಚೈತ್ರ ಯಾತ್ರೆ ಸುಖವಾಗಿ ನೀನು ಹೋಗಿ ಬಾರೆ. ಜೀವ ಜ್ಯೋತಿಯೇ ಜೀವ ಜ್ಯೋತಿ, ನಾನು ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ, ಒಂಟಿಯಾಗಿ ಬಿಟ್ಟು ಹೋದೆ. ಸಪ್ತಪದಿ ಸುತ್ತುವಾಗ ಎತ್ತೋರು ಅಕ್ಷತೆ ಚೆಲ್ಲೋರು, ಮುತ್ತೈದೆಯಾಗಿರೋದ ಮಗಳಿಗೆ ಮಾತ್ರ ಅಲ್ಲಿ ಹರಿಸೋರು, ಮಗನೇನೋ ಪಾಪ ಮಾಡಿದ ಅವನೇ ಶಾಪ ಬೇಡಿದ, ಅರ್ಧಂಗ ಹೊತ್ತು ಏಕಂಗ ಹತ್ತು ಉನಾಸೆ ಪ್ರೀತಿ ಸೊತ್ತು ಕೊಟ್ಟೋಳು ಶೋಕ ಮುತ್ತು ಜನ್ಮದ ನಾಯಕಿ ಮುಷ್ಟೂರು ಮನ್ನಿಗೆ ಋಣ ಮುಕ್ತ ಹರಿಯೋದೆ. ಜೀವ ಜ್ಯೋತಿಯೇ ಜೀವ ಜ್ಯೋತಿ, ನಾನು ಒಂಟಿಯಾಗಿ ಬಿಟ್ಟು ಹೋದೆ. Thank you. ಚಿತ್ರ ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್, ಹಾಡು ಎಲ್ಲವನ್ನು ಹೇಳುವ ಆಸೆ. ಎಲ್ಲವನ್ನು ಹೇಳುವ ಆಸೆ ಆದರೆ ನಾಲಿಗೆಯ 108 ತೊಂದರೆ, ಅವಳೀಗ ಇಲ್ಲಿ ಬಂದು ನಿಂತರೆ ಅರ್ಧ ಚಂದ್ರ ಗಿಫ್ಟ್ ಕೊಡುವ ಆದರೆ ಮೌನ ಅದು ರೌಂಡು ಸೇಫ್ ಇದೆ, ನಾನು ಅದಕ್ಕೆ ಗುಂಡು ಹಾಕಿದೆ. ಅಪ್ಪ ನಿನ್ನ ಕೊನೆ ಆಸೆ ಎಲ್ಲ ಬಿಡಪ್ಪ, ಎಷ್ಟು ಒಳ್ಳೆ ಆ ಟಾರ್ಚ್ ಇದ್ದರೂ ಬ್ಯಾಟ್ರಿ ಬೇಕಪ್ಪ, ತಿಲಕ ಬಾತ್ ಹೇಳೋದಕ್ಕೆ ಮೀಟ್ರಿ ಬೇಕಪ್ಪ, ಎಲ್ಲವನ್ನು ಹೇಳುವ ಆಸೆ ಆದರೆ ನಾಲಿಗಿನ 108 ತೊಂದರೆ, ಅವಳಿಗಿಲ್ಲಿ ಬಂದು ನಿಂತರೆ ಅರ್ಧ ಚಂದ್ರ ಗಿಫ್ಟ್ ಕೊಡುವ ಆದರೆ 1:30 ನೈಟಲ್ಲಿ ಒಂಟಿ ರೋಡಲ್ಲಿ ನಿನ್ನ ಹೆಸರು ಕೂಗಿದೆ, ಸೌಂಡಲ್ಲಿ ನೋವಿದೆ. ಆಟೆಂಬ ಟೆಂಟಲ್ಲಿ ಲೂಟಿ ಮಾಡೋ ನಿನ್ನ ಸ್ಟೈಲು ಬಂದಿದೆ, ಟೆಂಟು ಕಿತ್ತು ಹೋಗಿದೆ. ಹಲೋ ಪ್ರಿಯೆ, ನನ್ನ ನೋಡಿ ನೀನು ಸುಡು ಥರ ಥರ ನಗುವುದು ಯಾಕೆ? ಎಲ್ಲೋ ಅಂದರೆ ನಾನು ಅಪ್ಪ ಮ್ಯಾಟ್ರಿಕ್ ಬಾರಪ್ಪ, ಆಲೋ ಕಣ್ಣಿಗೆ ಒಂದು ಬಂಪರ್ ಲಾಟ್ರಿ ಬಂತಪ್ಪ, ತಿಲಕ ಬಾ ತೆಲ್ದಕ್ಕೆ ಮೀಟ್ರ್ ಬೇಕಪ್ಪ. ನಿನ್ನ ಮನೆ ವಿಷಯದಲ್ಲಿ ಎಲ್ಲ ಜನರು ನೀನು ಒಂದು ಆಗಿದೆ, ಎಲ್ಲದಕ್ಕೂ ಲೀಕಿದೆ. ನಾಳೆ ಎಂಬ ರಸ್ತೆಯಲ್ಲಿ ತಂಪು ಕಾಣಿಸಲು ಮಳೆ ತುಂಬ ಆಗಿದೆ, ಹೃದಯಕ್ಕೆ ಮೊಳಕೆ ಬಂದಿದೆ. ಅರೇ ಪ್ರಿಯ, ಇದೊಂದು ಡ್ರೀಮಲ್ಲಿ ನನ್ನೇ ನಿಜನ ಆಗಲಿ, ತುಂಬ ಹೇಳ್ಬೇಕು ನಾನು. ಅನ್ನೋ ಒಂದು ಲೆಟ್ರ್ ಹಾಕಿಬಿಡೋಣ. ನಾಳೆಗೆ 108 ತೊಂದರೆ, ಅವಳಿಲ್ಲಿ ಬಂದು ನಿಂತರೆ ಅರ್ಧ ಚಂದ್ರ ಗಿಫ್ಟ್ ಕೊಡು ಆದರೆ. ಯಾವ ಸೀಮೆಯ ಮಾಯಗಾತಿಯೇ, ಯಾವ ಸೀಮೆಯ ಮಾಯಗಾತಿಯೇ, ಮಾಡುವೆ ಸಲಾಂ ಜಾನಿ ಮೇರ ನಾಮ್. ನೋಡು ನೋಡುತ್ತಾ ಆದ ಪ್ರೀತಿಗೆ ಅದೇ ನಾನು ಗುಲಾಮ್, ಪ್ರೀತಿ ಮೇರ ಕಮ್. ನಿದೊಂದು ಜರೂರಿ, ತುಂಬ ಜರೂರಿ ಮಾತಿಗೆ ನಂದಂತೂ ತಯಾರಿ ಎಲ್ಲ ತಯಾರಾಗಿದೆ. ಯಾವ ಸೀಮೆಯ ಮಾಯಗಾತಿ ಮಾಡುವೆ ಸಲಾಂ ಜಾನಿ ಮೇರ ನಾಮ್. ನಿನ್ನಲ್ಲಿ ಕಾಣುವೆ ನನ್ನ ನಕ್ಷತ್ರ ಲೋಕ, ಎಂದೆಂದು ಜೊತೆಗಿರೋ ಬಸ್ ಸನ್ಮಿತ್ರ ಬೇಕಾ. ಬೀದಿಯಲ್ಲಿ ನಿನ್ನಕ್ಕೆ ಬಂದು ಯಕ್ಷ ಕಣಿಕೆ, ಪ್ರೀತಿಯಲ್ಲಿ ಬಿದ್ದ ಮೇಲೆ ಯಾಕೆ ಅಂಜಿಕೆ. ನಿನ್ನ ಎದುರಲ್ಲಿ ಇರುವನು ಯಾವ ಸೀಮೆಯ ಮಾಯಗತಿ ಮಾಡುವೆನಿ ಸಲಾಂ ಜಾನಿ ಮೇರ್ನಮ್. ನಿನ್ನನ್ನು ಸ್ಪರ್ಶಕ್ಕೆ ಅದೇ ಗಂಧರ್ವ ನಾನು, ಚಿಲ್ಲರ ಮಾತಿಗೆ ಅದು ಸಂದರ್ಭವೇನು. Thank you. ಚಿತ್ರ ಕೃಷ್ಣಲೀಲಾ, ಹಾಡು Krishna calling. Leela calling Krishna come come, Leela waiting Krishna darling. ನಿನ್ನ ಸೌಂಡು ಎದೆಯೊಳಗೆ, ನಿಂದ ಫೀಲು ಮನದೊಳಗೆ, 108 ಮ್ಯಾಟ್ನಿ ಸೋಗುಲು ಕಣ್ಣಲ್ಲಿ, ನೈಟೆಲ್ಲ ನಿಂದೆ ಕನಸಿನ ಆವಲಿ. Krishna calling Leela darling come come, Krishna waiting Leela darling come come, Leela calling Krishna darling come come, Leela waiting Krishna darling come come. ಜಿಂದಿಗೆಯ ರೋಡ್ನಲ್ಲಿ ಬರೀ ನಿಂದೇ ಬೋರ್ಡು, ದಿನಕ್ಕೊಮ್ಮೆ ನೋಡುತ್ತಾರೆ ನಿನ್ನ ಪ್ರೀತಿ. ಆಟಲ್ಲಿ ಕೋಟಲ್ಲಿ ಕೇಸು ಓಲ್ಡು ಆಗಿದೆ, ಬ್ಯಾಟ್ರಿ ಕಾದಿದೆ ಫೇಮಸ್ ನೀರಾಗಿದೆ, ಕಣ್ಣಿನ ಕ್ಯಾಮ್ರಾ ಹುಡುಕೋ ಫೇಸು ನಿಂದೇನು. Krishna calling darling come come, Leela waiting Krishna darling come come. Krishna ನಿನಗಾಗಿ ಓಡಿನ ಬಂದೆ, ಕೃಷ್ಣ ನೀನು ತುವಾರ್ ಮೀರ್ ಅಸ್ಕಿ. Krishna Leela I want sing and dance with me. Break the bike ಅಂತ ನಿನ್ನದು ಲೈಫು, ಪ್ರೀತಿ ನೀಡ್ತಾರೆ ಬಿಡಿದ ಚೂರು. ನನ್ನ ಜೀವನ ಕಾಫ್ಲೇಟ್ ನಿನ್ನದು, ಎಂದಿದ್ದೀರ ಪ್ರೀತಿ ಫೈಟಿದು. ಸಮ್ಟೈಮ್ ಲೈಫ್ ಒಂದು ಸುತ್ತು ಬದುಕು ಆಸೆ ಮೂಡಿದೆ. Leela calling Krishna darling come come, Leela waiting Krishna darling come come.
ಚಿತ್ರ ನಿನಗೋಸ್ಕರ ಹಾಡು ಪ್ರೀತಿಯಲ್ಲಿ ಆಡು ನಿನಗೋಸ್ಕರ. ಪ್ರೀತಿಯಲ್ಲಿ ಆಡುವೆ ನಿನಗೋಸ್ಕರ, ನಾನು ಉಸಿರಾಡುವೆ ನಿನಗೋಸ್ಕರ. ಪ್ರೀತಿಯಲ್ಲಿ ಆಡುವೆ ನಿನಗೋಸ್ಕರ, ನಾನು ಉಸಿರಾಡುವೆ ನಿನಗೋಸ್ಕರ. ನೀನೇ ಬೇಕು ಹತ್ತಿರ, ಸಾಕಮೇನೋ ದೂರ. ಬೆಳಕು ನೀನೇ, ಬದುಕು ನೀನೇ, ಜಗ ನೀನೇ, ಜನ್ಮ ನೀನೇ. ಜೊತೆಗೆ ಪ್ರೀತಿಸು, ಪ್ರೀತಿಲಿ ಆಡುವೆ ನಿನಗೋಸ್ಕರ, ನಾನು ಉಸಿರಾಡುವೆ ನಿನಗೋಸ್ಕರ. ಏ ಮನಸ್ಸು ಒಳಗೆ ಮನಸ್ಸು ಬೆಸು ಆರಂಭ ರೀತಿಯಲ್ಲಿ ಬಂದು ಕುಳಿತೆ. ಏ ಹೃದಯದೊಳಗೆ ಹೃದಯ ಹಸಿವು, ಪ್ರತಿಬಂಧ ಅನುಬಂಧ ಮಾತು ಕಲಿತೆ. ನಿನ್ನ ಒಂದು ಮಧುರ ಸ್ಪರ್ಶ ನನದ ಕವಿತೆ, ಪ್ರೇಮ ನೆದ್ದು ಸೋತೆ. ಪ್ರತಿ ಕ್ಷಣವೂ ನಿನಗೋಸ್ಕರ, ಪ್ರತಿ ವಿರವೂ ನಿನಗೋಸ್ಕರ, ಆಕುತಿಕ ಸಿಕ್ಕುತ್ತಿಲ್ಲ ಉತ್ತರ. ಏ ನೆನಪುಗಳಿಗೆ ಕನಸುಗಳಿಗೆ ಪ್ರೀತಿ ಸುಖ ಸೇತುವೆ ಹೊಂದಿದ್ದಾರೆ. ಎಲ್ಲೋ ಹುಟ್ಟಿ ಎಲ್ಲೋ ಬಲಿ, ಪ್ರತಿ ಪ್ರತಿಯು ನಿಂತ ನೀರೇ. ಇಲ್ಲಿ ಭಾವನೆಗಳ ಕುಂಚು ಹಿಡಿದ ಹೃದಯ, ಪರಿಣಾಮಕ ಚಿತ್ರ ಮಾತ್ರ ಇಲ್ಲ ಮಾಯ. ಪ್ರೀತಿ ಆಸೆ ನಿನಗೋಸ್ಕರ, ಆಗಲಿಕ್ಕೆ ನಿನಗೋಸ್ಕರ, ನಾಲ್ಕು ಪ್ರೇಮಿ ಗೊತ್ತಲ್ಲಿ ಒಂದೇ ಅಕ್ಷರ. ಪ್ರೀತಿಲಿ ಆಡುವೆ ನಿನಗೋಸ್ಕರ, ನಾನು ಉಸಿರಾಡುವೆ ನಿನಗೋಸ್ಕರ. ಚಿತ್ರ ಇಷ್ಟಕಮೆಯ ಹಾಡು ನೀ ನನಗೋಸ್ಕರ. ನೀ ನನಗೋಸ್ಕರ, ಬರೀ ನನಗೋಸ್ಕರ, ನಾನಂತ ಸಂಪೂರ್ಣ ನಿನಗೋಸ್ಕರ. ನೀ ನನಗೋಸ್ಕರ, ಬರೀ ನನಗೋಸ್ಕರ, ನಾನಂತ ಸಂಪೂರ್ಣ ನಿನಗೋಸ್ಕರ. ಅಂತರಂಗ ಮೃದಂಗ ಏನಂತ ನುಡಿಸಿದ ಡಮ್ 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 ಡಮ್. ಸರಳ ಕುರ್ತಾ ಮಯೂರ ಹೇಗಂತ ಕುಣಿದಿದೆ, ನೀ ಕೋಪರ ಕೋಲ ಕೋರಕು ಸಿಕ್ಕಂತ ಮೋವೇ. ಏ ಸ್ವಾದಿಷ್ಟ ವಾದಿಷ್ಟ ವಿಶಿಷ್ಟ ಬಲಿಷ್ಠ ಇಷ್ಟಕಮೆಯ. ನೀ ನನಗೋಸ್ಪಿಮಲ, ನೀ ನನಗೋಸ್ಕರ, ಬರೀ ನನಗೋಸ್ಕರ, ನಾನಂತ ಸಂಪೂರ್ಣ ನಿನಗೋಸ್ಕರ. ನಾ ನಿನಗೋಸ್ಕರ, ಬರೀ ನನಗೋಸ್ಕರ, ನೀನಂತ ಸಂಪೂರ್ಣ ನನಗೋಸ್ಕರ. ನನ್ನಂತರಂಗ ಮೃದಂಗ ಈಗಂತ ನಡೆದೆ ಡಮ್ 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 ಡಮ್. ನಾ ಒಂಟಿಯಾಗಿ ವಯಸ್ಸಕ ಮಾಸದಿ ಸಂಗಾತಿ ಹುಡುಕುವ ಕಾಡಲಿ, ಬಂದೆ ಬರುವೇನು ಬಾರದಿರ ಕಣೆ ಕಾಣು, ಬಂದೆ ಬರುವೇನು ಬಾರದಿರೇನು ಕಾಣೆ. ಗೆಳೆಯನಂತೆ ಗುರುನಂತೆ ತಂದೆ ಅಷ್ಟ ಶರವನ್ನು ಅಂತರಂಗ ಮೃದಂಗ ಹೆಂಗಂತ ನೋಡಿದೆ ಡಮ್ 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 ಡಮ್. ತಂಗಾಳಿ ತೀಡಿ ಇದೇ ಚಿತ್ರದ್ದು. ತಂಗಾಳಿ ತೀಡಿ ನಂಗೇನು ಆಗಿದೆ, ಹಾಗಾಗಿ ನಾ ಚೂರು ಸರಿ ಹೋಗಿದೆ. ತಂಗಾಳಿ ತೀಡಿ ನಂಗೇನು ಆಗಿದೆ, ಹಾಗಾಗಿ ನಾ ಚೂರು ಸರಿ ಹೋದೆ. ಹೃದಯಕ್ಕೆ ನಗುತ್ತಾ ಕುಣಿದು ಕಲಿಸಿ, ವಿರಹದ ಹೊರೆಯ ಇಳಿಸಿ ನಾ ಗುರುವಾದೆ. ತಂಗಾಳಿ ತೀಡಿ ನಂಗೇನು ಆಗಿದೆ, ಹಂಗಾಗಿ ನಾ ಒಂಚೂರು ಸರಿ ಹೋದೆ. ಕ್ಷಮಿಸಲಾರ ನಾನು ನಿನ್ನ ಪ್ರೀತಿ ಅಪರಾಧಿ, ನಾನು ನಿನ್ನನ್ನು ಕೊಂಡು ಮತ್ತೆ ಜನಿಸಿ ಬಂದೆ. ನನ್ನ ಮುಖ ತೊರೆದೋದ ಮುಗುಳ್ನಗೆ ಮರಳಿದೆ. ಖುಷಿ ತಕ್ಕದಿಮ ಕುಣಿತ ತಿರುಗುತ್ತ ಬುಗುರಿ ಆದೆನು. ತಂಗಾಳಿ ತೀಡಿ ನನಗೇನೋ ಆಗಿದೆ, ಹಂಗೆ ನಾನು ಒಂಚೂರು ಸರಿ ಹೋದೆ. ಒಲಿವಿನ ಬಡಿವೆ ನಾನು ಸಣ್ಣ ಭಿಕ್ಷೆ ನೀಡು, ತೋಳು ತುಂಬ ತಂಬಿ ಒಬ್ಬ ಸರಳ ಶಿಕ್ಷೆ ನೀಡು. ಚಂದು ಹುಟ್ಟಿಕೊಂಡು ಗಾಯ ಕರುಣಿಸಿದೆ, ನಾ ಹೋದರೆ ನನ್ನ ಕಾಲು ಗೆಜ್ಜೆ ಮೌನಕ್ಕೆ ಉಳಿಯಲಾರೆನು. Thank you. ಚಿತ್ರ ಕಾಶಿ ಹಾಡು ನೂರಾರು ಕಾಲ ಸುಖವಾಗಿ ಬಾಳು, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೀನು ನಡುವ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನ ಕನಸೆಲ್ಲ ನಮ್ಮ ತುಂಬಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಬೇಕು. Happy happy birthday. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ನೀನು ಹರಿದಂಗೆ, ನನ್ನ ನನಗೆ ಗೊತ್ತಿರಬೇಕು ಸಾಕು ಅದೇ ಅಟ್ಯಾಚ್ಮೆಂಟ್. ಒಂದು ಚಿಂತೆ ಬರದಂಗೆ, ಕಣ್ಣೀರು ಚೆಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದು ನನ್ನ ಸೆಂಟಿಮೆಂಟ್. ಇದೇ ಲೋಕ ನನಗೆ ಎದುರಾದರೂ ಇದು ಸೋದರನು ಬಂದು ತಡೆಯರಾರು. ಮನಸ್ಸಲ್ಲಿ ಮಗುವಂತೆ ನೀನು, ಎತ್ತರ ಕನಸಂತೆ ನೀನು, ಆಕಾಶ ಕಲೆಯಂತೆ ನೀನು, ನಿನ್ನಷ್ಟು ನನಗಷ್ಟು ಅಕ್ಕರೆ ತಾಯಿ ತಂದೆ ನೀನು, ದೇವರಿಗೂ ಮೀರಿ ಮೀರಿ ನಿಂತೆ ನೀನು, ಜನ್ಮಕ್ಕೂ ನೆಲೆಯಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮಮ್ಮನ ಆಸೆ ಒಂದೇ ನಮ್ಮ ಡಾಕ್ಟರ್ ಆಗಿ ಒಳ್ಳೆಯ ಕನಸು ಪಡಿಬೇಕಮ್ಮ. Thank you.